ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ಯಾರಿಗಾದರೂ ಅನ್ಯಾಯ ಆಗಿದೆಯಾ? ಮೋಸ ಆಗಿದೆಯಾ? ದೈಹಿಕವಾಗಿ ನಿಮ್ಮ ಮೇಲೆ ಹಲ್ಲೆ ಆಗಿದೆಯಾ? ನೀವು ಮಾನಸಿಕವಾಗಿ ಕಿರುಕುಳವನ್ನು ಅನುಭವಿಸಿ ಖಿನ್ನತೆಗೊಳಗಾಗಿದ್ದೀರಾ? ಅಥವಾ ನಿಮ್ಮ ಹತ್ರ ಇರುವಂಥ ಚಲಿತ ಅಚಲಿತ ಆಸ್ತಿಗೆ ಸಂಬಂಧಪಟ್ಟಂತೆ ನಷ್ಟವನ್ನು ಅನುಭವಿಸಿದ್ದೀರಾ? ಅಥವಾ ಯಾರಾದರೂ ನಿಮಗೆ ಫ್ರಾಡ್ ಕಾಲನ್ನು ಮಾಡಿ ನಿಮ್ಮ ಹಣವನ್ನು ಲೂಟಿ ಮಾಡಿದಾರಾ? ಈ ಎಲ್ಲ ಸನ್ನಿವೇಶದಲ್ಲಿ ನಾವು ಕೇಳುವಂಥ ಒಂದು ಮುಖ್ಯವಾದಂಥ ಪ್ರಶ್ನೆ, ಕಾನೂನಿನ ರಕ್ಷಣೆಯನ್ನು ನಾವು ಹೇಗೆ ಪಡ್ಕೊಳ್ತೇವೆ? ಅದಕ್ಕೆ ಉತ್ತರ, ನಾವು ಕಂಪ್ಲೇಂಟನ್ನು ಕೊಡುವುದರ ಮೂಲಕ, ದೂರನ್ನು ದಾಖಲಿಸುವುದರ ಮೂಲಕ ಕಾನೂನಿನ ರಕ್ಷಣೆ ಮತ್ತು ನ್ಯಾಯ ಎರಡನ್ನೂ ಪಡ್ಕೊಳ್ತೇವೆ. ಸ್ನೇಹಿತರೆ, ನಾವು ಈ ಸಂಚಿಕೆಯಲ್ಲಿ ಒಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಹೇಗೆ ದಾಖಲಿಸ್ತೇವೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಈ ಕಂಪ್ಲೇಂಟ್ ದಾಖಲಿಸೋಕೆ ಸಂಬಂಧಪಟ್ಟಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಮುಖ್ಯವಾದಂಥ ಒಂದು ತೀರ್ಪು Lalita Kumari versus state of UP ಅಂತ ಹೇಳ್ತೀವಿ. ಈ ಲಲಿತಾ ಕುಮಾರಿ ಅನ್ನೋ ಒಂದು ಅಪ್ರಾಪ್ತ ಮಹಿಳೆಯ ಅಪಹರಣ ಆಗುತ್ತೆ. ಆ ಅಪಹರಣದ ಹಿನ್ನೆಲೆಯಲ್ಲಿ ಅವರ ತಂದೆ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆ ಪೊಲೀಸರು ಆ ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ಳದೆ ನಿರ್ಲಕ್ಷ್ಯ ಮಾಡ್ತಾರೆ. ಈ ವಿಚಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯನ ಮುಟ್ಟುತ್ತೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಈ ತೀರ್ಪಲ್ಲಿ ನಮಗೆ ಮೂರು ಮಾರ್ಗದರ್ಶನಗಳನ್ನ ನೀಡುತ್ತೆ. ಮೊದಲನೇದಾಗಿ, ಗಂಭೀರ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೇಂಟ್ ಅಥವಾ ದೂರು ಬಂದಿದೆ ಅಂತ ಹೇಳಿದ್ರೆ ಫಸ್ಟ್ ಪೊಲೀಸರು ಮಾಡಬೇಕಾಗಿರೋ ಕೆಲಸ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅನ್ನ ದಾಖಲೆ ಮಾಡಬೇಕು. ಎರಡನೇದಾಗಿ, ಈ ರೀತಿಯಾದಂತಹ ಒಂದು ಕಂಪ್ಲೇಂಟ್ ಅನ್ನ ಪಡ್ಕೊಂಡು ಒಂದು ಪ್ರಾಥಮಿಕ ತನಿಖೆಯನ್ನ ಪೊಲೀಸರು ಕೈಗೊಳ್ಳಬಾರದು. ಮೂರನೇದಾಗಿ, ಪೊಲೀಸರು ತಮ್ಮ ಕರ್ತವ್ಯದಲ್ಲಿ ಏನಾದರೂ ನಿರ್ಲಕ್ಷ್ಯವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಮೇಲೆ ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮಗೆ ಸುಪ್ರೀಂ ಕೋರ್ಟ್ ಈ ತೀರ್ಪಲ್ಲಿ ಹೇಳುತ್ತೆ. ಹಾಗಾದರೆ ಸ್ನೇಹಿತರೆ, ನಮ್ಮ ಮುಂದಿರತಕ್ಕಂಥ ಪ್ರಶ್ನೆ, ನಾವು ಕಂಪ್ಲೇಂಟ್ ಅನ್ನ ಹೇಗೆ ಕೊಡ್ತೇವೆ, ಈ ಕಂಪ್ಲೇಂಟಿನಲ್ಲಿ ನಾವು ಏನ್ ಬರೀತೇವೆ, ಈ ಕಂಪ್ಲೇಂಟ್ ಹೇಗಿರುತ್ತೆ, ಅದನ್ನೀಗ ನೋಡೋಣ. ಮೊದಲನೇದಾಗಿ ನಾವು ಕಂಪ್ಲೇಂಟ್ ಅನ್ನ ಬರೆಯಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ, ಈ ಕಂಪ್ಲೇಂಟ್ ಅನ್ನ ಬರೆಯುವಂತ ವ್ಯಕ್ತಿ ಯಾರಿದ್ರೋ ಅವರನ್ನು ನಾವು ಫಿರ್ಯಾದಿ ಅಥವಾ ಕಂಪ್ಲೇನೆಂಟ್ ಅಂತ ಕರಿತೇವೆ. ಈ ಒಂದು ಕಂಪ್ಲೇಂಟ್ ಅಲ್ಲಿ ಈ ಫಿರ್ಯಾದಿಯ ಪೂರ್ತಿ ಮಾಹಿತಿಯನ್ನ ಬರೀಬೇಕು. ಅವರ ಹೆಸರು, ತಂದೆಯ ಹೆಸರು ಅಥವಾ ಗಂಡನ ಹೆಸರು, ವಯಸ್ಸು, ವಿಳಾಸ ಮತ್ತೆ ಮೊಬೈಲ್ ನಂಬರ್. ಎರಡನೇದು, ಏನು ವಿಚಾರವಾಗಿ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೇವೆ ಅನ್ನೋದನ್ನ ಒಂದು ಲೈನ್ ಅಲ್ಲಿ ಬರೀಬೇಕು. ನಂತರ ಅಪರಾಧದ ಪೂರ್ತಿ ವಿವರಣೆಯನ್ನ ನಾವು ಹೇಳ್ತಾ ಹೋಗ್ಬೇಕು. ಈ ಅಪರಾಧದ ವಿವರಣೆಯನ್ನ ಕೊಡೋ ಸಂದರ್ಭದಲ್ಲಿ ಮುಖ್ಯವಾಗಿ ಮರೆಯದೆ ನಾವು ಬರಬೇಕಾಗಿರೋದು ಯಾವ ದಿನ, ಯಾವ ತಿಂಗಳು, ಯಾವ ವರ್ಷ ಮತ್ತು ಎಷ್ಟು ಹೊತ್ತಿಗೆ ಈ ಘಟನೆ ನಡೆದಿದೆ, ಈ ಘಟನೆ ಎಲ್ಲಿ ಪಾಲ್ಗೊಂಡಂತ ಅಥವಾ ಅನುಮಾನಾಸ್ಪದವಾಗಿ ಯಾರ ಮೇಲೆ ನಾವು ಅನುಮಾನ ಪಡ್ತಾ ಇದ್ದೀವೋ ಅವರ ಹೆಸರುಗಳನ್ನ ಬರೆಯೋಕ್ಕಾಗತ್ತೆ ಅಂದ್ರೆ ಅವರ ಹೆಸರುಗಳು, ಅವ್ರು ಯಾರಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಪರಿಚಿತರು ಅಂತ ನಾವು ಬರೆದು ನಾವು ಆ ಕಂಪ್ಲೇಂಟನ್ನು ನಾವು ಪೊಲೀಸರಿಗೆ ಕೊಡ್ತೇವೆ. ಬಹಳಷ್ಟು ಸಲ ನಮಗಿರುವಂಥ ಅನುಭವದಲ್ಲಿ ಪೊಲೀಸರು ಆ ಕಂಪ್ಲೇಂಟನ್ನು ತಗೊಳ್ಳಲ್ಲ. ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಇದೆ. ಸ್ನೇಹಿತರೆ, ಇವತ್ತು ನಾವು ಏನು ಈ ಕಾನೂನನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಈ ಕಾನೂನು ನಮ್ಮ ದಂಡ ಸಂಹಿತೆಯಲ್ಲಿ ಕಲಂ 154ರಲ್ಲಿ ಲಿಖಿತವಾಗಿದೆ. ಬಟ್ ಈಗ ಆ ದಂಡ ಸಂಹಿತೆಯನ್ನು ಮಾರ್ಪಾಡು ಮಾಡಲಾಗಿದೆ. ಸೊ 2023ನೇ ಇಸವಿಯಿಂದ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023ರಲ್ಲಿ ಕಲಂ 173ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸೆಕ್ಷನ್ ನಮ್ಗೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಾವು ಪೊಲೀಸರಿಗೆ ಗಂಭೀರ ಸ್ವರೂಪದಲ್ಲಿ ಇರುವಂಥ ಒಂದು ಕಂಪ್ಲೇಂಟನ್ನು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಅವರು ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟನ್ನು ಅವರು ದಾಖಲೆ ಮಾಡಬೇಕು. ಅವರು ದಾಖಲೆ ಮಾಡೋದಕ್ಕೆ ನಿರಾಕರಿಸಿದ್ದಲ್ಲಿ ಅದೇ ಕಂಪ್ಲೇಂಟನ್ನು ನಾವು ಮೇಲಾಧಿಕಾರಿಗಳಾದ, ಅದು SP ಆಗಿರ್ಬೋದು, ಅಂದರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿರ್ಬೋದು ಅಥವಾ ಕಮಿಷನರ್ ಆಗಿರ್ಬೋದು, ಅವರ ಕಚೇರಿಗೆ ಹೋಗಿ ಅಥವಾ ಅಂಚೆ ಮೂಲಕ ಕೂಡ ನಾವು ಈ ಕಂಪ್ಲೇಂಟನ್ನು ಆ ಮೇಲಾಧಿಕಾರಿಗಳಿಗೆ ಕೊಡಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಕಂಪ್ಲೇಂಟ್ ಕೊಡೋದೇನಿದೆಯೋ ಇದು ನಮ್ಮ ಹಕ್ಕಾಗಿರುತ್ತೆ. ಈ ಹಕ್ಕನ್ನು ಚಲಾಯಿಸೋದ್ರಲ್ಲಿ ನಾವು ಭಯ ಪಡಬಾರ್ದು, ಮುಜುಗರ ಪಡಬಾರ್ದು ಮತ್ತು ಯಾವುದೇ ಕಾರಣಕ್ಕೂ ಕೂಡ ಹಿಂಜರಿಯಬಾರದು. ಈ ಮಾಹಿತಿಯನ್ನು ಪಡ್ಕೊಂಡು ನಿಮಗೆ ಉಪಯೋಗ ಆಗಿದೆ ಅಂತ ನಾನು ನಂಬ್ತೇನೆ. ಮತ್ತು ಈ ರೀತಿಯಾದಂಥ ಕಾನೂನಾತ್ಮಕವಾದಂಥ ಸಲಹೆಗಳನ್ನು ಪಡೆಯಲು ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.